ಆತ್ಮೀಯ ವೀಕ್ಷಕರೇ, ಈಶ್ವರ ಬೆಳಕು ನ್ಯೂಸ್ ಕನ್ನಡ ಸುದ್ದಿವಾಹಿನಿಗೆ ಸಂಪರ್ಕಿಸಿ. ಮೊದಲಿಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ನೀಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮಸ್ಕಾರ. ಬೀದರ್ ಜಿಲ್ಲೆಯ ಕಮಲನಗರ ತಾಲೂಕಿನ ಕೋರಿಯಾಳ ಗ್ರಾಮದಲ್ಲಿ ಕಳಪೆ ಜೆಜೆಎಂ ಕಾಮಗಾರಿ, ಗುತ್ತಿಗೆದಾರನ ವಿರುದ್ಧ ಗ್ರಾಮಸ್ಥರ ಆಕ್ರೋಶ. ಬೀದರ್ ಜಿಲ್ಲೆಯ ಕಮಲನಗರ ತಾಲೂಕಿನ ಕೋರಿಯಾಳ ಗ್ರಾಮದಲ್ಲಿ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಜಲಜೀವನ್ ಮಿಷನ್ ಅಡಿಯಲ್ಲಿ ನಡೆಯುತ್ತಿರುವ ಪೈಪ್ಲೈನ್ ಕಾಮಗಾರಿಯು ಅತ್ಯಂತ ಕಳಪೆ ಗುಣಮಟ್ಟದಿಂದ ಕೂಡಿದೆ ಎಂದು ಗ್ರಾಮಸ್ಥರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪ್ರತಿ ಮನೆಗೆ ಶುದ್ಧ ಕುಡಿಯುವ ನೀರು ಒದಗಿಸುವ ಹರ್ ಘರ್ ಜಲ್ ಯೋಜನೆಯನ್ನ ಗುತ್ತಿಗೆದಾರರು ಹಳ್ಳ ಹಿಡಿಸುತ್ತಿದ್ದಾರೆ ಎಂದು ಸಾರ್ವಜನಿಕರು ಆರೋಪಿಸಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿಯವರ ಕನಸಿನ ಕೂಸಾದ ಈ ಯೋಜನೆಯಡಿ ಪ್ರತಿ ಗ್ರಾಮೀಣ ಮನೆಗೂ ನೀರಿನ ನಳ ಸಂಪರ್ಕದ ಮೂಲಕ ಶುದ್ಧ ನೀರು ಪೂರೈಸುವ ಗುರಿ ಹೊಂದಲಾಗಿದೆ. ಆದರೆ ಕೋರಿಯಾಳ ಗ್ರಾಮದಲ್ಲಿ ಗುತ್ತಿಗೆದಾರರು ನಿಯಮಗಳನ್ನು ಪಾಲಿಸದೆ ಕಳಪೆ ಗುಣಮಟ್ಟದ ಸಾಮಗ್ರಿಗಳನ್ನು ಬಳಸಿ ಕಾಮಗಾರಿ ನಡೆಸುತ್ತಿದ್ದಾರೆ ಎಂದು ಗ್ರಾಮಸ್ಥರು ದೂರಿದ್ದಾರೆ. ಜಲಜೀವನ್ ಮಿಷನ್ ಯಶಸ್ಸಿಗೆ ಸ್ಥಳೀಯ ಸಮುದಾಯದ ಭಾಗವಹಿಸುವಿಕೆ ಮತ್ತು ಗ್ರಾಮ ಪಂಚಾಯಿತಿಗಳ ಮೇಲ್ವಿಚಾರಣೆ ಅತ್ಯಂತ ಮಹತ್ವದ್ದಾಗಿದೆ. ಆದರೆ ಇಲ್ಲಿ ಗುತ್ತಿಗೆದಾರರ ಅವಿಚಾರದಿಂದಾಗಿ ಯೋಜನೆಯ ಮೂಲ ಉದ್ದೇಶವೇ ವಿಫಲವಾಗುವ ಭೀತಿ ಎದುರಾಗಿದೆ. ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಕಾಮಗಾರಿಯ ಗುಣಮಟ್ಟವನ್ನ ಪರಿಶೀಲಿಸಿ ಗುತ್ತಿಗೆದಾರರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಕೋರಿಯಾಳ ಗ್ರಾಮದ ಜನರು ಒತ್ತಾಯಿಸಿದ್ದಾರೆ. ಈ ವಿಷಯದ ಬಗ್ಗೆ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಹಾಗೂ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಬೀದರ್ ಅವರಿಗೆ ದೂರನ್ನು ನೀಡಿರುತ್ತಾರೆ. ಗ್ರಾಮದ ಪ್ರಮುಖರಾದ ಡಾಕ್ಟರ್ ಬುದ್ಧ ಭಾರತ್, ವಿಜಯ್ ಕುಮಾರ್, ಮೊಹಮ್ಮದ್ ಸಾಬ್, ಇರ್ಫಾನ್ ಸಾಬ್, ಅಹಮದ್ ಸಾಬ್, ಸೈವನಬಿ, ಹವೀಜಬಿ, ಬಾನುಬಿ, ಭೀಮ್ ಮಧುಸೂದನ್ ಮುಂತಾದವರು ಉಪಸ್ಥಿತರಿದ್ದರು. ಮಾಧ್ಯಮದ ಮುಖಾಂತರ ನಮಗೆ ನ್ಯಾಯ ನೀಡಬೇಕೆಂದು ಕೋರಿಯಾಳ ಗ್ರಾಮಸ್ಥರು ಹಾಗೂ ಸಾರ್ವಜನಿಕರು ಅಭಿಪ್ರಾಯವಾಗಿದೆ. ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.
हिंदी बोलो।
इधर क्या क्या समस्या है आपको इधर?
ये ना रास्ता अच्छा नहीं है, गिर रही, फिर नाली जाने आ रहा नहीं बस आदमी तो फिर पूरा गाड़ा गिर रही, दरवाजे के सामने से चलने आ रहा नहीं, घड़ी ले जाने आ रहा नहीं पानी के।
वो पानी जेजेएम काम करे ना, वो पानी आ रहे नहीं आ रहे?
पानी आ रहा नहीं। नहीं आ रहा पानी। पानी चुप बना को रखें, पैसे उठा को खाई और यहाँ पानी नहीं, कुछ नहीं, चौ तरफ घरे घर फिरना पड़े पानी को हमारे को। हाँ।
नहीं बात करो, उसमें बोलो जरा।
हाँ बोलो, तुम्हें बोलो, हाँ, बोलो।
बोलो।
ये देखो सर, धूप का में 4 महीने पानी नहीं मिलता, पीने को बहुत परेशानी होती है। हम कहाँ से लेकर आना बोलो? मोहल्ले है, मोहल्ले में कभी बोर छोड़ते हैं, कभी नहीं छोड़ते, तो पानी कैसा करना पीने के आती, बरतने के आती, आंगन होने को पानी होना क्या नहीं होना? पानी की परेशानी है। रास्ता पूरा चिक्कड़ है, जरा आने को आता नहीं, जाने को आता नहीं, रोड नहीं हमारे गांव को, क्या भी नहीं। दरादन गिर को पड़ रहे, घरे को कैसा जाना चिक्कड़ नहीं बोलो।
पानी अब कितने दिन से नहीं आ रहा? जेजेएम का पानी चालू
जेजेएम वो नल्ला दिया ना।
ये नाला को तो खतरा पानी नहीं है।
चालू नहीं करे, नहीं दिए।
हाँ। कनेक्शन नहीं दिए पानी ने। अब ये नाला को भी 1 साल हो रहा है। हाँ, 2 साल हुआ तो पानी नहीं है। तो मीटर बिठा को जा रही, किसको भरना मीटर?
बिला ले रहे, टैक्सा भर ले रहे, सब भर ले रहे। रोड़ा में सिर्फ गिर को पड़ रही।
रोड़ा फोड़ रही, अंदर बच्चा उंदे पड़ रही, जानवर अंदर गिरे तो जानवरों के ऊपर हम भी जाकर पड़ रही, अंदर में नहीं देखो, लाइट बराबर नहीं है।
क्या नाम है आपका?
हफीजा भी।
ಬೀದರ್ ಜಿಲ್ಲೆಯ ಕಮಲನಗರ ತಾಲೂಕಿನ ಕೋರ್ಯಾ ಗ್ರಾಮಸ್ಥರಾಗಿ ನಾವು ಇವತ್ತು ಮಾತಾಡ್ತಾ ಇದ್ದೀವಿ. ಏನಪ್ಪಾ ಅಂತಂದ್ರೆ ಜೆಜೆಎಂ ಕಾಮಗಾರಿಗಳನ್ನ ಕಳಪೆ ಕಾಮಗಾರಿಯಾಗಿ ನಮ್ಮ ಕೊರಿಯಾ ಗ್ರಾಮದಲ್ಲಿ ಇವತ್ತು 2 ವರ್ಷಕ್ಕಿಂತ ಹೆಚ್ಚು ಕಾಲ ಕಳೆದು ಹೋಗಿದೆ. ಆದರೂ ಕೂಡ ಒಳ್ಳೆಯ ಸಿಸಿ ರಸ್ತೆ ಆಗಿರುವಂಥ ರಸ್ತೆಗಳು ಒಡೆದು ಹಾಕಿ ಕೆದರಿ ಯಥಾವಥ ಹಾಗೆ ಬಿಟ್ಬಿಟ್ಟಿದ್ದಾರೆ. ಮತ್ತು ಪ್ರತಿಯೊಂದು ಮನೆಗಳಿಗೆ ನೀರಿನ ಕನೆಕ್ಷನ್ ಕೂಡ ಕೊಟ್ಟಿರೋದಿಲ್ಲ. ಮತ್ತೆ ಹೋದ ವರ್ಷ ನೀರು ಬೋರ್ವೆಲ್ ಹಾಕ್ಸಿದ್ರು, ಆ ಬೋರ್ವೆಲ್ದಲ್ಲಿ ನೀರು ಹತ್ತಿಲ್ಲ. ನೀರು ಹತ್ತಲಾದ್ರೂ ಕೂಡ ಈ ವರ್ಷ ಮತ್ತೆ ಸಂಬಂಧಪಟ್ಟ ಗುತ್ತಿಗೆದಾರರು ಮತ್ತು ಕೆಲವು ಅಧಿಕಾರಿಗಳು ನಿಮ್ಮ ಗ್ರಾಮದಲ್ಲಿ ನೀರೇ ಇಲ್ಲ, ಹಾಗಾಗಿ ನಾವು ನೀರು ಹತ್ತಿರುವಂತಹ ಬೋರ್ವೆಲ್ಗೆ ನಾವು ಕನೆಕ್ಷನ್ ಕೊಟ್ಟು ನಮ್ಮ ಕಾಮಗಾರಿಗಳನ್ನ ಜೆಜೆಎಂ ಕಾಮಗಾರಿಗಳನ್ನ ಪೂರ್ಣಗೊಳಿಸ್ತೀವಿ ಅಂತೇಳಿ ಹೇಳ್ತಾರೆ. ನಮ್ಮ ಅವರು ಇರುವ ಆಕ್ಷೇಪಣೆ ಏನಪ್ಪಾ ಅಂತಂದ್ರೆ, ನೀವು ಹೊಸ ಬೋರ್ವೆಲ್ ಅನ್ನ ಹೊಡಿಸಿ ಆ ನೀರಿರುವಂತಹ ಬೋರ್ವೆಲ್ಗೆ ಕನೆಕ್ಷನ್ ಕೊಟ್ಟು ಪ್ರತಿಯೊಂದು ಜನರಿಗೆ ನೀರು ತಲುಪುವಂತೆ ಆಗಬೇಕು ವ್ಯವಸ್ಥೆ ಅನ್ನೋದನ್ನ ನಮ್ಮ ಉದ್ದೇಶ. ಆ ಕಾರಣಕ್ಕಾಗಿ ನಮ್ಮ ಹೇಳೋದು ಉದ್ದೇಶ ಒಂದೇ, ಪ್ರತಿಯೊಂದು ಒಳಚರಂಡಿಗಳಾಗಿರ್ಬೋದು, ರಸ್ತೆಗಳಾಗಿರ್ಬೋದು, ನೀರಿನ ಸಮಸ್ಯೆಗಳನ್ನ, ಈ ಎಲ್ಲ ಕುಂದುಕೊರತೆಗಳನ್ನ ಸಂಪೂರ್ಣವಾಗಿ ಏನು ಮೊದಲು ಯಾವ ರೀತಿ ರಸ್ತೆಗಳು ಇದ್ದು ಸಿಸಿ ರಸ್ತೆಗಳು ಕೂಡ ಅವು ಎಲ್ಲವೂ ಕೂಡ ಅದೇ ರೀತಿಯಾಗಿ ಮಾಡಬೇಕಾಗಿ ನಮ್ಮ ಈ ಗ್ರಾಮಸ್ಥರ ಎಲ್ಲ ಸಮಸ್ತ ಗ್ರಾಮಸ್ಥರ ವತಿಯಿಂದ ಒಂದು ಒತ್ತಾಯ ಮಾಡ್ತೇವೆ ಸರ್.
ನನ್ನ ಹೆಸರು ಡಾಕ್ಟರ್ ಬುದ್ಧ ಭಾರತ ಅಂತೇಳಿ, ಬುದ್ಧ ಭಾರತ ಭೇಂಡೆ, ಕೊರ ಗ್ರಾಮದ ಗ್ರಾಮಸ್ಥರು.
ನಮ್ಮ ಜೆಜೆಎಂ ಇರ್ತಕ್ಕಂಥ 2 ವರ್ಷದಿಂದ ಕಾಮಗಾರಿಗಳನ್ನು ಪ್ರಾರಂಭ ಮಾಡಿದ್ದಾರೆ. ಆದರೆ ಆ ಕಾಮಗಾರಿಗಳಲ್ಲಿ ಬಹಳಷ್ಟು ಕಳಪೆ ಕಾಮಗಾರಿಯನ್ನು ಮಾಡಿದ್ದಾರೆ. ಅದು ಏನಂತಂದರೆ, ಜೆಜೆಎಂನಲ್ಲಿ ಅವ್ರದ್ದೇ ಇರ್ತಕ್ಕಂಥ ಒಂದು ಬೋರ್ವೆಲ್ ಬೇಕು. ಅವ್ರು ಏನು ಮಾಡಿದ್ದಾರೆ, ಹೋದ ವರ್ಷನ ಬೋರ್ವೆಲನ್ನು ಹೊಡೆದಿದ್ದಾರೆ, ಆದರೆ ಅದಕ್ಕೆ ನೀರೇ ಹತ್ತಿಲ್ಲ. ಆದರೆ ಈ ಪ್ರೆಸೆಂಟ್ ಇವಾಗ 2-4 ದಿನ ಆಯಿತು ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ, ಅದರಲ್ಲಿ ನೀರೇ ಇಲ್ಲ. ಅದಕ್ಕೆ ಅದನ್ನೇ ಕಲೆಕ್ಷನ್ ಕೊಟ್ಟು ಅದೇ ನಮಗೆ ಸಪ್ಲೈ ಮಾಡ್ಬೇಕಂತ ಅವ್ರ ವಿಚಾರ, ಗುತ್ತೇದಾರ ಇರ್ತಕ್ಕಂಥ. ಬಟ್ ನಮ್ಮಲ್ಲಿ ಬಿಫೋರ್ ಇರ್ತಕ್ಕಂಥ ಒಂದು ಬೋರ್ ಇದೆ ಹಳೇದು, ಅದು ಸ್ವಲ್ಪ ನೀರು ಯಾವಾಗ ಬರ್ತದೆ ಯಾವಾಗಿಲ್ಲ, ಅದು ಕೂಡ ಅಟ್ಯಾಚ್ ಮಾಡಿ ಅವ್ರದ್ದೇನು ವಿಚಾರ ಅಂದರೆ ಆ ಹಳೆ ಬೋರಿಂದನೇ ನೀರು ಸಪ್ಲೈ ಮಾಡಬೇಕು ಊರಿಗೆ. ಮತ್ತೆ ಬೇಸಿಗೆಯಲ್ಲಿ ಅದೇ ಸಮಸ್ಯೆ ಆಗ್ತದೆ ಎಲ್ಲ ಜನರಿಗೆ ಊರಲ್ಲಿ. ಸೊ ಅದು ಒಂದು ಪಾಯಿಂಟ್ ಆಯಿತು. ಯಾಕಂದ್ರೆ ಬೋರ್ವೆಲ್ ಅವ್ರು ಹೊಡಿಬೇಕು, ಹೊಡ್ತಾ ಇಲ್ಲ. ಅದು ಫೇಲ್ ಆಗ್ತಕ್ಕಂಥ ಬೋರಿಗೆ ಹೆಸರಿಗೆ ಕನೆಕ್ಷನ್ ಕೊಟ್ಟು ಅವರು ಬಿಲ್ಲನ್ನು ಮಾಡ್ಕೋಬೇಕಂತ ಅವ್ರ ವಿಚಾರ ಆಗಿದೆ. ಇದು ಒಂದು ಅವರು ನಮ್ ದೂರ ಇದೆ. ಅದ್ರ ಜೊತೆಗೆ ಏನಪ್ಪಾ ಅಂತಂದ್ರೆ, ಈಗ ನೀರಿನ ಟ್ಯಾಂಕು, ನಮ್ಮ ಹಳೆ ಟ್ಯಾಂಕ್ ಇದೆ ನೀರಿನ ಟ್ಯಾಂಕು. ಆ ಹಳೆ ನೀರಿನ ಟ್ಯಾಂಕಿಗೆ ಏನು ಮಾಡಿದ್ದಾರೆ, ಕಲರನ್ನು ಹೊಡೆದು ಅದ್ರ ಮೇಲೆ ಜೆಜೆಎಂ ಅಂತ ಹೆಸರು ಬರೆದು ಅದನ್ನೇ ನಾವು ಮಾಡಿದೀವಿ ಅಂತಕ್ಕಂಥ ಅವ್ರು ಮಾಡಿದ್ದಾರೆ. ಮತ್ತು ಅವ್ರು ರೆಡಿ ಮಾಡಿರ್ತಕ್ಕಂಥಕ್ಕೆ ಅದು ಸಣ್ಣ ಸೈಜಲ್ಲಿ ಮಾಡಿದ್ದಾರೆ. ಅವ್ರ ಎಸ್ಟಿಮೇಟ್ನಲ್ಲಿ ಯಾವ ಯಾವ ಪ್ರಕಾರ ಇದೆ ಆ ಪ್ರಕಾರ ಅವ್ರು ಮಾಡಬೇಕು, ಅವ್ರು ಮಾಡಿಲ್ಲ. ಮತ್ತು ಅಧಿಕಾರಿಗಳು ಬಂದು ಸ್ಥಳಕ್ಕೆ ಬಂದು ಆ ಎಸ್ಟಿಮೇಟ್ ಅನ್ನ ನೋಡಿ ಅವರು ಪರಿಶೀಲನೆ ಮಾಡಿ ಅದು ಏನಿದೆ ಅದು ನಿಜ ಮಾಡಿದಾರಾ ಇಲ್ಲ ಅಂತಕ್ಕಂಥ ಬಂದು ಎಲ್ಲ ಈ ಸಂಬಂಧಪಟ್ಟ ಅಧಿಕಾರಿಗಳು, ಜೆಜೆಎಂಗೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಅದು ಎಲ್ಲ ಪರಿಶೀಲನೆ ಮಾಡಿ ಇರ್ತಕ್ಕಂಥ ಗುತ್ತಿಗೆದಾರರಿಗೆ ತಿಳಿಸಿ ಅದು ಎಸ್ಟಿಮೇಟ್ ಪ್ರಕಾರ ಕೆಲಸವನ್ನ ಕಾಮಗಾರಿ ಪೂರ್ಣಗೊಳಿಸಿ ಅಂತ ಹೇಳಿ ನೀವು ನಮ್ಮ ಊರಿನ ಕೊರಿಯಾ ಗ್ರಾಮದ ಎಲ್ಲಾ ಗ್ರಾಮಸ್ಥರಿಗೆ ಯಾವುದೇ ಸಮಸ್ಯೆ ಆಗಲಾರದೆ ಕೆಲಸವನ್ನ ಪೂರ್ತಿ ಸಂಪೂರ್ಣವಾಗಿ ಮಾಡಿ ಅಂತಕ್ಕಂಥ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಕೊರಿಯಾ ಗ್ರಾಮದ ಎಲ್ಲಾ ಜನರ ಪರವಾಗಿ ನಾನು ಇಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ.
ನಿಮ್ಮ ಮೂಲಕ ಅವರಿಗೆ
ನಿಮ್ಮ ಮೂಲಕ್ಕೆ ಆ ಎಲ್ಲಾ ಅಧಿಕಾರಿಗಳನ್ನ ನಾನು ಈ ನಮ್ಮ ಕೊರಿಯಾ ಗ್ರಾಮದ ಜೆಜೆಎಂ ಕಾಮಗಾರಿಗಳನ್ನ ಸಂಪೂರ್ಣವಾಗಿ ಪೂರ್ಣಗೊಳಿಸಬೇಕಾಗಿ ವಿನಂತಿಸಿಕೊಳ್ತೇನೆ. ನನ್ನ ಹೆಸರು ಮಧುಸೂದನ್ ಶಂಕರ್ ಅಂತ.
ये खराब हो गया है, मतलब ये अच्छा बना
जो लोग बोलते हैं उनकी तरफ करें, हमारे तरफ थोड़ी करें। जो लोग बड़े बड़े लोग करे तो।